ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಮುರುಘಾ ಶ್ರೀಗೆ ಮುಕ್ತಿ. ನಾನು ಕೀರ್ತಿಶ್ರೀ. ಕರ್ನಾಟಕದ ಪ್ರತಿಷ್ಠಿತ ಮಠಗಳಲ್ಲಿ ಒಂದಾದ ಮುರುಘಾ ಮಠದ ಶಿವಮೂರ್ತಿ ಮುರುಘಾ ಶರಣರ ವಿರುದ್ಧ ಬಹುದೊಡ್ಡ ಆರೋಪ ಕೇಳಿಬಂದಿತು. ಮಠದ ಹಾಸ್ಟೆಲ್ನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯದ ಜೊತೆಗೆ ಅತ್ಯಾಚಾರ ಕೂಡ ಎಸಗಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಪ್ರಕರಣದಲ್ಲಿ ಶ್ರೀಗಳು ಜೈಲುವಾಸ ಕೂಡ ಅನುಭವಿಸಿದ್ರು. ಆದರೆ ಈಗ ಕೋರ್ಟ್ ತೀರ್ಪು ಹೊರಬಂದಿದ್ದು ಶ್ರೀಗಳು ನಿರ್ದೋಷಿ ಅಂತ ಕೋರ್ಟ್ ಆದೇಶ ಹೊರಡಿಸಿದೆ. ಈ ಮೂಲಕ ಶ್ರೀಗಳು ನಿರಾಳರಾಗಿದ್ದಾರೆ. ಅದರ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಕರ್ನಾಟಕದಲ್ಲಿರುವ ವಿರಕ್ತ ಮಠಗಳಲ್ಲಿಯೇ ಅತಿ ಹೆಚ್ಚು ಭಕ್ತರನ್ನ ಹೊಂದಿರೋ ಮಠಗಳಲ್ಲಿ ಚಿತ್ರದುರ್ಗದ ಮುರುಘಾ ಮಠವೂ ಒಂದು. ಮುರುಘಾ ಮಠ ಕರ್ನಾಟಕದ ಇತರ ಮಠಗಳಂತೆಯೇ ನಾನಾ ಸೇವಾ ಕಾರ್ಯಗಳನ್ನು ನಡೆಸಿಕೊಂಡು ಬರ್ತಿದೆ. ಅನ್ನದಾಸೋಹದ ಜೊತೆಗೆ ಅಕ್ಷರ ದಾಸೋಹ ಕೂಡ ಮಾಡ್ತಿದೆ. ಬಡತನದಲ್ಲಿರೋ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತಿದೆ. ಮಧ್ಯ ಕರ್ನಾಟಕದ ಜನರಿಗೆ ಅನೇಕ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ರಾಜ್ಯಾದ್ಯಂತ ತನ್ನದೇ ಆದ ಭಕ್ತ ಗಣವನ್ನ ಹೊಂದಿದ್ದು ಇನ್ನಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡಲು ಬಲ ಪಡೆದುಕೊಂಡಿದೆ. ಇಂಥ ಮಠಕ್ಕೆ ಪೀಠಾಧಿಪತಿ ಬೇರಾರೂ ಅಲ್ಲ, ಶಿವಮೂರ್ತಿ ಮುರುಘಾ ಶರಣರು. ಇಂಥ ಪೀಠಾಧಿಪತಿ ವಿರುದ್ಧ ದೊಡ್ಡ ಆರೋಪ ಕೇಳಿಬಂದಿತ್ತು. ಈ ಆರೋಪದಿಂದ ಶ್ರೀಗಳು ಈಗ ಮುಕ್ತರಾಗಿದ್ದಾರೆ. ಮೊದಲ ಪೋಕ್ಸೋ ಕೇಸ್ನಲ್ಲಿ ಮುರುಘಾ ಶ್ರೀಗಳಿಗೆ ಮುಕ್ತಿ. ಶಿವಮೂರ್ತಿ ಮುರುಘಾ ಶ್ರೀ ನಿರ್ದೋಷಿ ಎಂದು ತೀರ್ಪು. ಮುರುಘಾ ಮಠದ ಹಾಸ್ಟೆಲ್ನಲ್ಲಿ ಓದುತ್ತಿದ್ದ ಹೆಣ್ಣು ಮಕ್ಕಳು ಶಿವಮೂರ್ತಿ ಮುರುಘಾ ಶರಣರ ವಿರುದ್ಧ ಆರೋಪ ಮಾಡಿದ್ರು. ತಮ್ಮ ಮೇಲೆ ಶ್ರೀಗಳು ಲೈಂಗಿಕ ದೌರ್ಜನ್ಯ ಎಸಗಿರುವುದೇ ಅಲ್ಲದೆ ಅತ್ಯಾಚಾರ ಕೂಡ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಈ ಪ್ರಕರಣದ ವಿಚಾರಣೆ ನಡೆಸಿದ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಗಂಗಾಧರ್ ಹಡಪದ್ ಶ್ರೀಗಳ ವಿರುದ್ಧ ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲದ ಕಾರಣ ಅವರನ್ನ ನಿರ್ದೋಷಿ ಅಂತ ತೀರ್ಪು ನೀಡಿದರು. ಈ ಮೂಲಕ ಮೊದಲ ಕೇಸ್ನಲ್ಲಿ ಮುರುಘಾ ಶ್ರೀಗಳಿಗೆ ಮುಕ್ತಿ ಸಿಕ್ಕಿದ್ದು, ಕೋರ್ಟ್ನಲ್ಲಿ ಆರೋಪ ಸಾಬೀತು ಮಾಡಲು ಅಪ್ರಾಪ್ತೆಯರ ಪರ ವಕೀಲರು ವಿಫಲರಾಗಿದ್ದಾರೆ.
ಕೋರ್ಟ್ ತೀರ್ಪು ಸ್ವಾಗತಿಸಿದ ಶ್ರೀಗಳ ಪರ ವಕೀಲ. ಪತ್ರಿಕಾಗೋಷ್ಠಿ ಕರೆಯುತ್ತೇವೆ ಎಂದ ಅಡ್ವೊಕೇಟ್. ಶ್ರೀಗಳು ನಿರ್ದೋಷಿ ಅಂತ ತೀರ್ಪು ನೀಡಿದ ಬಳಿಕ ನ್ಯಾಯಾಲಯದ ಆವರಣದಲ್ಲಿ ಮಾತನಾಡಿದ ವಕೀಲ ಕೆಬಿಕೆ ಸ್ವಾಮಿ, ನ್ಯಾಯಾಲಯದ ತೀರ್ಪನ್ನ ಸ್ವಾಗತಿಸುತ್ತೇನೆ. ಸದ್ಯಕ್ಕೆ ನ್ಯಾಯಾಲಯದ ಆದೇಶದ ಪ್ರತಿ ನಮಗೆ ಸಿಕ್ಕಿಲ್ಲ. ನ್ಯಾಯಾಲಯದ ತೀರ್ಪಿನ ಪ್ರತಿ ಸಿಕ್ಕ ಬಳಿಕ ಪ್ರತ್ಯೇಕ ಪತ್ರಿಕಾಗೋಷ್ಠಿ ಕರೆದು ಮಾಹಿತಿ ನೀಡ್ತೀವಿ ಅಂತ ಹೇಳಿದ್ರು.
ಜಿಲ್ಲಾ ಸತ್ರ ನ್ಯಾಯಾಲಯ ಈಗ ತೀರ್ಪು ನೀಡಿದೆ ಮುರುಘಾ ಶರಣರಿಗೆ ಮತ್ತು ಅವರ ಜೊತೆ ಇದ್ದಂಥ ಇನ್ನೆರಡು ಆರೋಪಿಗಳಿಗೆ ಪ್ರಕರಣದಿಂದ ಬಿಡುಗಡೆಗೊಳಿಸಿದೆ, ದೋಷಮುಕ್ತರಾಗಿದ್ದಾರೆ. ಇಷ್ಟು ನಾವು ಸದ್ಯಕ್ಕೆ ತಮ್ಮ ಮುಂದೆ ಹಂಚಿಕೊಳ್ತಾ ಇರುವಂಥ ವಿಚಾರ. ಈ ಪ್ರಕರಣದಿಂದ ಮುರುಘಾ ಶರಣರು ನಿರಾಳರಾಗಿದ್ದಾರೆ. ಈ ಪ್ರಕರಣವನ್ನು ಈ ಹಂತಕ್ಕೆ ತಂದು ಅವರ ಬಿಡುಗಡೆಯನ್ನು ಮಾಡಲಿಕ್ಕೆ ಕಾಯವಾಚ ಪರಿಶ್ರಮ ಪಟ್ಟಂಥ ನಮ್ಮ ಹಿರಿಯ ವಕೀಲರಾದಂಥ CV Nagesh ಅವರು ಪ್ರಾತಸ್ಮರಣೀಯರು ಮತ್ತು ನಮ್ಮನ್ನು ಈ ಪ್ರಕರಣಕ್ಕೆ ಕರೆತಂದಂತಹ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದಂಥ ವಸ್ತ್ರಮಠ ಅವರಿಗೂ ಕೂಡ ನಾವು ಆಭಾರಿಯಾಗಿದ್ದೇವೆ.
ಸಂವಿಧಾನ ದಿನಾಚರಣೆಯಂದು ಸತ್ಯಕ್ಕೆ ಜಯ ಸಿಕ್ಕಿದೆ, ಹೋರಾಟಕ್ಕೆ ಜಯ ಸಿಕ್ಕಿದೆ ಎಂದ ಮತ್ತೊಬ್ಬ ವಕೀಲ. ಚಿತ್ರದುರ್ಗ ನ್ಯಾಯಾಲಯ ತೀರ್ಪು ನೀಡಿದ ಬಳಿಕ ಮುರುಘಾ ಶರಣರು ದಾವಣಗೆರೆಗೆ ಆಗಮಿಸಿದರು. ಈ ವೇಳೆ ಮಾತನಾಡಿದ ಶ್ರೀಗಳ ಪರ ಮತ್ತೊಬ್ಬ ವಕೀಲ ಪ್ರತಾಪ್ ಜೋಗಿ, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ, ಸಂವಿಧಾನ ದಿನಾಚರಣೆಯಂದೇ ಸತ್ಯಕ್ಕೆ ಜಯ ಸಿಕ್ಕಿದೆ. ಹೀಗಾಗಿ ಶ್ರೀಗಳು ಮೊದಲ ಪ್ರಕರಣದಲ್ಲಿ ಕಳಂಕ ಮುಕ್ತರಾಗಿದ್ದಾರೆ ಅಂತ ಹೇಳಿದ್ರು.
Special case 181/22, 180/22 ಎರಡೂ ಪ್ರಕರಣಗಳು ಇವತ್ತು ಖುಲಾಸೆಯಾಗಿರ್ತಕ್ಕಂಥದ್ದು ಸ್ವಾಗತಾರ್ಹ. ಇವತ್ತು ನಮ್ಮ ಗೌರವಾನ್ವಿತರು ಆಗಿರ್ತಕ್ಕಂಥ, ಹಿರಿಯರು ಆಗಿರ್ತಕ್ಕಂಥ CV Nagesh sir ಅವರು ಚಿತ್ರದುರ್ಗಕ್ಕೆ ಆಗಮಿಸಿ ಆ ಎರಡೂ ಪ್ರಕರಣಗಳನ್ನು ವಾದವನ್ನು ಮಂಡಿಸಿ ಮತ್ತು ಆರ್ಗ್ಯುಮೆಂಟನ್ನು ಮಾಡಿಬಿಟ್ಟು ಇವತ್ತು ಒಂದು ನಮಗೆ ಒಂದು ಸತ್ಯಕ್ಕೆ ಒಂದು ಜಯ ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಒಂದು ಮಾತಲ್ಲಿ ಹೇಳಿದರು, ಇವತ್ತು ಎಲ್ಲರಿಗೂ ಸಹ ಸಂವಿಧಾನ ದಿನಾಚರಣೆ ಅಂತ ಹೇಳಿದರು. ಅದು ಭಾಳ ಅದ್ಭುತವಾದಂತಹ ಮಾತು. ಇವತ್ತು ಸಂವಿಧಾನ ದಿನಾಚರಣೆ ಅಂತಕ್ಕಂಥ ದಿನ ಇವತ್ತು ಮುರುಘಾ ಶರಣರಿಗೆ ಒಂದು ಇದು ಆ ತೀರ್ಪು ನಮ್ಮ ಪರವಾಗಿರ್ತಕ್ಕಂಥ ಇದು ನಮಗೆ ಒಂದು ಸ್ವಾಗತಾರ್ಹ.
ಎಲ್ಲರಿಗೂ ಸಂವಿಧಾನ ದಿನದ ಶುಭಾಶಯ ತಿಳಿಸಿದ ಶ್ರೀಗಳು. ಇನ್ನಷ್ಟು ದಿನ ಮೌನ ವಹಿಸಲು ಮುರುಘಾ ಶರಣರ ನಿರ್ಧಾರ. ಚಿತ್ರದುರ್ಗ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಶಿವಮೂರ್ತಿ ಮುರುಘಾ ಶರಣರು ನಿರ್ದೋಷಿ ಅಂತ ತೀರ್ಪು ನೀಡಿತು. ಇದಾದ ಬಳಿಕ ಶ್ರೀಗಳು ದಾವಣಗೆರೆಗೆ ಆಗಮಿಸಿದರು. ದಾವಣಗೆರೆಯಲ್ಲಿ ತೀರ್ಪಿನ ಕುರಿತು ಪ್ರತಿಕ್ರಿಯಿಸಿದ ಶ್ರೀಗಳು ಎಲ್ಲರಿಗೂ ಸಂವಿಧಾನ ದಿನದ ಶುಭಾಶಯ ಕೋರಿದ್ರು. ಜೊತೆಗೆ ಇನ್ನಷ್ಟು ಮೌನಕ್ಕೆ ಶರಣಾಗಬೇಕು ಅಂತ ನಿರ್ಧರಿಸಿದ್ದೇನೆ ಎನ್ನುವುದನ್ನ ಸೂಚ್ಯವಾಗಿ ತಿಳಿಸಿದರು.
ನಿಮ್ಮೆಲ್ಲರಿಗೂ ಸಂವಿಧಾನದ ಶುಭಾಶಯಗಳು, ಸಂವಿಧಾನದ ದಿನದ ಶುಭಾಶಯಗಳು. ಇವತ್ತು ನಾವುಗಳು ಇನ್ನೂ ಒಂದಷ್ಟು ಮೌನವನ್ನು ಕಾಪಾಡ್ಕೋಬೇಕಾಗಿದೆ. ಮಾತನಾಡುವಂಥ ಒಂದು ಇನ್ನು ಸಂದರ್ಭ ಕಡಿಮೆ ಇದೆ. ನಿಮ್ಮೆಲ್ಲರಿಗೆ ಅಧಿಕೃತವಾಗಿ ಕರೆದು ಬಿಟ್ಟು ಪತ್ರಿಕಾಗೋಷ್ಠಿಯನ್ನು, ಮಾಧ್ಯಮಗೋಷ್ಠಿಯನ್ನು ಕರೆದು ವಿಚಾರಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಮಾಡಿದ್ವಿ. ಹಾಗಾಗಿ ನಿಮ್ಮನ್ನೆಲ್ಲ ನಾವು ಇಲ್ಲಿಗೆ ಬರಮಾಡ್ಕೊತೀವಿ. ಅವತ್ತು ನಿಮಗೆಲ್ಲ ನಾವು ಸುದ್ದಿಯನ್ನು ಕೊಡ್ತೀವಿ.
ಮುರುಗೇಶನ ಜೊತೆಗೆ ಮುರುಘಾ ಶ್ರೀಗಳ ಭಕ್ತಿ ಹೆಚ್ಚಳ. ಕೋರ್ಟ್ ತೀರ್ಪಿಗೆ ಹರ್ಷ ವ್ಯಕ್ತಪಡಿಸಿದ ಮಠದ ಭಕ್ತರು. ನ್ಯಾಯಾಲಯ ಶ್ರೀಗಳು ನಿರಪರಾಧಿ ಅಂತ ತೀರ್ಪು ನೀಡುತ್ತಿದ್ದಂತೆ ಮಠದ ಭಕ್ತರ ಮುಖದಲ್ಲಿ ಮಂದಹಾಸ ಮೂಡಿತ್ತು. ಕೋರ್ಟ್ ತೀರ್ಪಿನ ಕುರಿತು ಪ್ರತಿಕ್ರಿಯೆ ನೀಡಿದ ಮಠದ ಭಕ್ತರಾದ ಜಿತೇಂದ್ರ ಹುಲಿಕುಂಟೆ, ನಾವು ಮುರುಗೇಶ್ನನ್ನ ನಂಬಿದ್ದೆವು, ಜೊತೆಗೆ ಮುರುಘಾ ಶ್ರೀಗಳನ್ನ ಕೂಡ ನಂಬಿದ್ದೆವು. ಕೋರ್ಟ್ ತೀರ್ಪಿನಿಂದ ಮುರುಗೇಶನ ಜೊತೆಗೆ ಮುರುಘಾ ಶ್ರೀಗಳ ಮೇಲಿನ ಭಕ್ತಿ ಕೂಡ ಹೆಚ್ಚಳವಾಗಿದೆ ಅಂತ ಹೇಳಿದ್ರು.
ನಾವು ಮುರುಗೇಶನ್ನ ನಂಬಿದ್ವಿ, ಡೇ ಒನ್ನಿಂದನೂ ನಾವು ಮಾತಾಡಿದ್ವಿ, ಮುರುಗೇಶನ್ನ ನಂಬಿದ್ವಿ. ನಾವು ಇವತ್ತು ಮುರುಗೇಶನ್ ಎಷ್ಟು ನಂಬಿದ್ವೋ ಮುರುಘಾ ಶರಣರನ್ನು ಅಷ್ಟೇ ನಂಬಿದ್ವಿ. ಇದು ನಮಗೆ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟು. ಮುರುಘಾ ಶರಣರನ್ನ ನಾವು ನಂಬಿದ್ರಿದ್ಯಾ ಇವತ್ತು ನಮಗೆ ಜಯ ಸಿಕ್ಕಿದೆ. ಕೋರ್ಟ್ ಅವ್ರನ್ನ ಬಿಡುಗಡೆಗೊಳಿಸಿದೆ ಮೊದಲನೇ ಪ್ರಕರಣದಲ್ಲಿ. ದಯಮಾಡಿ ನಾನು ಪ್ರತಿಯೊಬ್ಬರ ಹತ್ರನೂ ಎಲ್ಲರ ಹತ್ರ ಬೇಡ್ಕೊಳ್ತೀನಿ, ಯಾವುದೇ ಒಂದು ಆರೋಪ ಬರ್ತಲೂ ಎಲ್ಲಿ ಬೇಕಲ್ಲಿಗೆ ಯಾರೂ ಮಾತಾಡಬಾರ್ದು. ಯಾಕೆ ಅಂತಂದರೆ ತೀರ್ಪು ಏನು ಬರುತ್ತೆ ಅನ್ನೋದನ್ನ ಕಾಯಬೇಕು. ತೀರ್ಪು ಬಂದ ನಂತರ ಯಾರು ಏನು ಮಾತಾಡಿದ್ರು ಯಾವುದೇ ಸಮಸ್ಯೆ ಇಲ್ಲ. ಇವತ್ತು ಮುರುಘಾ ಶರಣರಿಗೆ ಸತ್ಯಕ್ಕೆ ಜಯ ಸಿಕ್ಕಿದೆ. ಹಾಗಾಗಿ ನಮಗೆ ತುಂಬ ಇನ್ನೂ ಮುರುಗೇಶನ ಮೇಲೆ ಇರ್ತಕ್ಕಂಥ ನಂಬಿಕೆ ಇನ್ನೂ ಹೆಚ್ಚಾಗಿದೆ. ಜೊತೆಗೆ ಮುರುಘಾ ಶರಣರ ಮೇಲೆ ಇದ್ದಂಥ ನಂಬಿಕೆ ಇನ್ನೂ ದುಪ್ಪಟ್ಟಾಗಿದೆ. ಹಾಗಾಗಿ ನಾನು ಅವತ್ತೇ ಹೇಳಿದ್ದೆ, ಗಂಗೆ ಅಷ್ಟೇ ಪವಿತ್ರವಾಗಿದ್ದಾರೆ ಅವರು, ಬರ್ತಾರೆ ಅಂತ. ಇವತ್ತು ಹೇಳ್ತಾ ಇದ್ದೀನಿ, ಗಂಗೆ ಅಷ್ಟೇ ಪವಿತ್ರವಾಗಿ ಅವ್ರು ಇವತ್ತು ಬಂದಿದ್ದಾರೆ. ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ವಕೀಲರಿಗೆ, ನಮ್ಮ ಬಸವಪ್ರಭು ಸ್ವಾಮೀಜಿಗೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ.
ಕೋರ್ಟ್ ತೀರ್ಪು ಪ್ರಶ್ನಿಸಿ ಹೈಕೋರ್ಟ್ಗೆ ಮೇಲ್ಮನವಿ. ಆದೇಶ ಸಿಕ್ಕ ಬಳಿಕ ತೀರ್ಮಾನ ಎಂದ ಸರ್ಕಾರಿ ವಕೀಲ. ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಬುಧವಾರ ಒಂದು ವಾಕ್ಯದ ತೀರ್ಪು ಪ್ರಕಟಿಸಿದೆ. ಹೀಗಾಗಿ ಕೋರ್ಟ್ ತೀರ್ಪು ಪ್ರಶ್ನಿಸಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುತ್ತೇವೆ ಅಂತ ಸರ್ಕಾರಿ ಅಭಿಯೋಜಕರಾದ ಜಗದೀಶ್ ಹೇಳಿದ್ದಾರೆ.
ಎರಡು ಕೇಸ್ ಇದೆ, ಎರಡು ಚಾರ್ಜ್ ಶೀಟ್ ಇತ್ತು, 181/22, 182/22 ಅಂತ. ಎರಡು ಕೇಸಲ್ಲೂ ಕೂಡ ಇವತ್ತು ಬಿಡುಗಡೆ ಆಗಿದೆ, ಅಕ್ವಿಟ್ ಅಂತ ಆಗಿದೆ. ಯಾವ ಗ್ರೌಂಡ್ ಮೇಲೆ ಅಕ್ವಿಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಇನ್ನೂ ಜಜ್ಮೆಂಟ್ ಇನ್ನೂ ನೋಡಿಲ್ಲ. ಜಜ್ಮೆಂಟ್ ಕರೆಕ್ಷನ್ ಆದ್ಮೇಲೆ ನಾಳೆ ನಾಡಿದ್ರೆ ಸಿಗ್ಬೋದು ನಮಗೆ. ಇದ್ರ ಮೇಲೆ ನಾವು ಹೈಕೋರ್ಟ್ಗೆ ಅಪೀಲ್ ಹೋಗ್ತೀವಿ ಸ್ಟೇಟ್ ಪರವಾಗಿ. ಅದು ಇನ್ನು ನಿರ್ಬಂಧ ಈ ಕೇಸಲ್ಲಿ ತೆರವಾಗಿದೆ ಅಂತಾನೆ ಅರ್ಥ, ಗೊತ್ತಾಯ್ತಾ? ಇನ್ನೊಂದು ಕೇಸಲ್ಲಿ ಅದು ಎರಡನೇ ಪ್ರಕರಣದಲ್ಲಿ ಹೈಕೋರ್ಟಲ್ಲಿ ಸ್ಟೇ ಇದೆ. ಅದು ಮೋಸ್ಟ್ಲಿ ನಾಳೆ ನಾಡಿದ್ದೇನೋ ಹೈಕೋರ್ಟಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇನಾದ್ರು ಸ್ಟೇ ವೆಕೆಟ್ ಆಯಿತು ಅಂದರೆ ಎರಡನೇ ಪ್ರಕರಣದಲ್ಲೂ ಕೂಡ ಅವ್ರಿಗೆ ಮತ್ತೆ ಶುರುವಾಗುತ್ತೆ ಪ್ರಕರಣ ಕೋರ್ಟಲ್ಲಿ.
ಅದರಲ್ಲಿ ಇನ್ನು ಇದುವರೆಗೂ ತಗೊಂಡಿಲ್ಲ ಅವರು. ಇಲ್ಲಿ ಏನು ಟ್ರಯಲ್ ಕೋರ್ಟಲ್ಲಿ ಬೇಲ್ ಹಾಕಿದ್ರು, ಅದು ವಜಾ ಆಯಿತು. ಅದ್ರ ಮೇಲೆ ಅವ್ರು ಹೈಕೋರ್ಟ್ಗೆ ಹೋಗಿದ್ರು, ಹೈಕೋರ್ಟಲ್ಲಿ ವಿಡ್ರಾ ಮಾಡ್ಕೊಂಡಿದ್ದಾರೆ. ಸೊ ಆ ಕೇಸಲ್ಲಿ ಇನ್ನೂ ಬೇಲ್ ಅವ್ರಿಗೆ ಸಿಕ್ಕಿಲ್ಲ. ಆ ಕೇಸಲ್ಲಿ ಅವ್ರು ಬೇಲ್ ತಗೋಬೇಕು. ಬೇಲ್ ತಗೊಳ್ಳೋದಕ್ಕೆ ಎರಡು ಥರ ಇದೆ, ಒಂದು ರೆಗ್ಯುಲರ್ ಬೇಲು, ಒಂದು ಆಂಟಿಸಿಪೇಟರಿ ಬೇಲು ಅಂತ, ಗೊತ್ತಾಯ್ತಾ? ಹಾಗಾಗಿ ನೋಡ್ಬೇಕು ಅವರು ಯಾವ ಗ್ರೌಂಡ್ ಮೇಲೆ ಅಕ್ವಿಟ್ ಆಗಿದೆ ಅಂತ. ಇನ್ನೂ ಜಜ್ಮೆಂಟ್ ನಾವು ನೋಡಿಲ್ಲ, ಜಜ್ಮೆಂಟ್ ಇನ್ನೂ ನೋಡಿಲ್ಲ, ನೋಡದೆ ಅದನ್ನ ಹೇಳೋಕ್ಕಾಗಲ್ಲ ಯಾವ ಗ್ರೌಂಡಲ್ಲಿ ಅವ್ರಿಗೆ ಅಕ್ವಿಟ್ ಮಾಡಿದ್ದಾರೆ ಅಂತ. ಮೂರು ಜನ ಆರೋಪಿಗಳನ್ನು ನಿರ್ದೋಷಿ ಅಂದ್ಬಿಟ್ಟು ಇವತ್ತು ಜಜ್ಮೆಂಟ್ ಮಾಡಿದ್ದಾರೆ.
ನ್ಯಾಯಾಲಯದ ತೀರ್ಪಿಗೆ ಎಲ್ಲರೂ ಗೌರವ ಕೊಡಬೇಕು. ಸಂತ್ರಸ್ತೆಯರ ಪರ ವಾದಿಸಿದ ವಕೀಲರ ಮೊದಲ ಪ್ರತಿಕ್ರಿಯೆ. ನ್ಯಾಯಾಲಯವು ಸದ್ಯಕ್ಕೆ ಆನ್ಲೈನ್ ಆರ್ಡರ್ ಹೊರಡಿಸಿದೆ. 2-3 ದಿನಗಳಲ್ಲಿ ಆದೇಶದ ಪ್ರತಿ ಸಿಗಲಿದೆ. ಯಾವ ಆಧಾರದ ಮೇಲೆ ಅವರನ್ನ ನಿರ್ದೋಷಿ ಅಂತ ತೀರ್ಮಾನಿಸಲಾಗಿದೆ ಅನ್ನೋದನ್ನು ಮೊದಲು ತಿಳಿಯಬೇಕು. ಆನಂತರ ಆದೇಶದ ಕುರಿತು ಮೇಲ್ಮನವಿ ಸಲ್ಲಿಸಲು ಕುರಿತು ತೀರ್ಮಾನ ಮಾಡ್ತೀವಿ ಅಂತ ಸಂತ್ರಸ್ತೆಯರ ಪರ ವಾದ ಮಂಡಿಸಿದ ಶ್ರೀನಿವಾಸ್ ಹೇಳಿದ್ರು. ಜೊತೆಗೆ ನ್ಯಾಯಾಲಯದ ತೀರ್ಪಿಗೆ ಎಲ್ಲರೂ ಗೌರವ ಕೊಡಬೇಕು ಅಂತ ವಕೀಲ ಶ್ರೀನಿವಾಸ್ ಹೇಳಿದ್ರು.
ಪ್ರಾಥಮಿಕವಾಗಿ ಇವತ್ತು ಏನ್ ನ್ಯಾಯಾಲಯ ತೀರ್ಮಾನಕ್ಕೆ ಅಂತ ಇಟ್ಕೊಂಡಿತ್ತು, ಒಂದು ಲೈನ್ ಆರ್ಡರ್ನ ಇವತ್ತು ಘೋಷಣೆ ಮಾಡಿದೆ. ಆ ಒಂದು ಲೈನ್ ಏನಪ್ಪಾ ಅಂತ ಹೇಳಿದ್ರೆ, ಆರೋಪಿಯನ್ನ ದೋಷಮುಕ್ತಗೊಳಿಸಲಾಗಿದೆ ಅಂತಕ್ಕಂಥದ್ದು. ಈ ದೋಷಮುಕ್ತಗೊಳಿಸಲಾಗಿದೆ ಅನ್ನುವಂತಹ ತೀರ್ಮಾನಕ್ಕೆ ಬರಲಿಕ್ಕೆ ಏನು ಕಾರಣ ಇದೆ ಅನ್ನೋದನ್ನ ಆದೇಶದ ಪ್ರತಿ ಸಿಕ್ಕದ ನಂತರ ಅಧ್ಯಯನ ಮಾಡಿದಾಗ ನಮ್ಗೆ ಗಮನಕ್ಕೆ ಬರುತ್ತೆ. ಹಾಗಾಗಿ ಅದನ್ನ ಅಧ್ಯಯನ ಮಾಡೋದು ನಮಗೆ ಇರುವಂತಹ ಮುಂದಿನ ಮೊದಲ ಪ್ರಶ್ನೆ. ಆ ಕಾಪಿಗೆ ನಾವು ಅರ್ಜಿ ಹಾಕ್ತೀವಿ, ಅದು ನಮ್ಗೆ ದೊರಕುತ್ತೆ. ದೊರಕದ ನಂತರ ಯಾವ ಆಧಾರದ ಮೇಲೆ ಈ ನಿರ್ದೋಷಿ ಅನ್ನೋ ತೀರ್ಪು ಬಂದಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ.
ನನಗೇನು ಆಘಾತ ತಂದಿಲ್ಲ ಎಂದ ಹೋರಾಟಗಾರ ಸ್ಟ್ಯಾನ್ಲಿ. ಮಕ್ಕಳ ಮನಸ್ಸಿನ ಮೇಲೆ ಆದೇಶ ಪರಿಣಾಮ ಬೀರಲಿದೆ. ಚಿತ್ರದುರ್ಗ ನ್ಯಾಯಾಲಯದ ಆದೇಶದ ಕುರಿತು ಒಡನಾಡಿ ಸೇವಾ ಸಂಸ್ಥೆಯ ಸ್ಟ್ಯಾನ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ನ್ಯಾಯಾಲಯದ ಆದೇಶ ನನಗೇನು ಆಘಾತವೇನು ತಂದಿಲ್ಲ. ಇದೇ ರೀತಿಯ ಆದೇಶ ಬರಬಹುದು ಅಂತ ನಿರೀಕ್ಷೆ ಮಾಡಿದ್ದೆ. ಅದೇ ರೀತಿಯ ಆದೇಶ ಬಂದಿದೆ. ಆದರೆ ಇದು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರಬಹುದು ಅಂತ ಸ್ಟ್ಯಾನ್ಲಿ ಹೇಳಿದ್ದಾರೆ.
ಇದೊಂದು ನಿರಾಶಾದಾಯಕವಾದಂಥ ತೀರ್ಪು ಮಕ್ಕಳ ಪರವಾಗಿ ನೋಡೋದಾದರೆ. ಮತ್ತು ಇದೊಂದು ನಾವು ವಾಸ್ತವದಲ್ಲಿರೋದ್ರಿಂದ ಇದೇನು ಅನಿರೀಕ್ಷಿತ ಅಂತ ಅಲ್ಲ. ಹಾಗಾಗಿ ನನಗೇನು ತುಂಬ ಏನು ಆಘಾತ ಆಗ್ಬಿಡ್ತು ಅಥವಾ ಇನ್ಯಾವುದೋ ನೋವು ಇದಾಗ್ಬಿಡ್ತು ಅಂತ ಏನಿಲ್ಲ. ಮೋರ್ ಓವರ್ ಇದೇನು ನನ್ನ ಪರ್ಸ್ನಲ್ಲಾಗಿ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾವು ಕೆಲಸ ಮಾಡೋದು ಮಕ್ಕಳಿಗೋಸ್ಕರ, ಅಂದರೆ ಒಬ್ಬ ಪ್ರೊಫೆಷ್ನಲ್ಲಾಗಿ ಮಕ್ಕಳ ಪರವಾಗಿ ನಿಂತು ಪ್ರಾಮಾಣಿಕವಾಗಿ ಕೆಲಸ ಮಾಡೋದಷ್ಟೇ ನಮ್ಮ ಕೆಲಸ.
ಹಾಗಾಗಿ ನನಗೆ ಏನೂ ನೋವಾಗದೇ ಇರ್ಬೋದು, ಆದರೆ ಮಕ್ಕಳಿಗೆ ಖಂಡಿತ ನೋವಾಗಿರುತ್ತೆ. ಮಕ್ಕಳು ನ್ಯಾಯವನ್ನು ಹುಡುಕಾಟದಲ್ಲೇ ಇದ್ದರು ಅವತ್ತಿಂದನೂ ಕೂಡ.
ಚಿತ್ರದುರ್ಗದ ಮುರುಘಾ ಶರಣರ ವಿರುದ್ಧ ದಾಖಲಾಗಿದ್ದ ಮೊದಲ ಪೋಕ್ಸೋ ಕೇಸ್ನಲ್ಲಿ ತೀರ್ಪು ಹೊರಬಿದ್ದಿದೆ. ಶ್ರೀಗಳು ನಿರ್ದೋಷಿ ಅಂತ ಕೋರ್ಟ್ ತೀರ್ಪು ನೀಡಿದೆ. ಇಷ್ಟಕ್ಕೂ ಏನಿದು ಮುರುಘಾ ಶರಣರ ವಿರುದ್ಧದ ಪ್ರಕರಣ? ಪ್ರಕರಣ ಬೆಳಕಿಗೆ ಬಂದಿದ್ದು ಹೇಗೆ? ಶ್ರೀಗಳ ವಿರುದ್ಧ ದಾಖಲಾಗಿರೋ ಮತ್ತೊಂದು ಪ್ರಕರಣ. ಚಿತ್ರದುರ್ಗದ ಮುರುಘಾ ಮಠದ ಶಿವಮೂರ್ತಿ ಮುರುಘಾ ಶರಣರ ವಿರುದ್ಧ ಮೊದಲು ಇಬ್ಬರು ಬಾಲಕಿಯರು ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿದ್ರು. ಮುರುಘಾ ಮಠದ ಹಾಸ್ಟೆಲ್ನಲ್ಲಿದ್ದ ತಮ್ಮನ್ನ ಶ್ರೀಗಳು ಅವರ ಖಾಸಗಿ ಕೊಠಡಿಗೆ ಕರೆಸ್ಕೊಂಡು ಲೈಂಗಿಕ ದೌರ್ಜನ್ಯ ಎಸಗಿದ್ರು ಅನ್ನೋ ಆರೋಪ ಮಾಡಿದ್ರು. ಇದಾದ ಬಳಿಕ ಮಠದಲ್ಲಿ ಕೆಲಸ ಮಾಡಿಕೊಂಡಿದ್ದ ಮಹಿಳೆಯೊಬ್ಬರು ತಮ್ಮ ಮಕ್ಕಳಿಗೆ ಶ್ರೀಗಳಿಂದ ಲೈಂಗಿಕ ಕಿರುಕುಳ ಉಂಟಾಗಿದೆ ಅಂತ ಆರೋಪಿಸಿದ್ರು. ಹೀಗಾಗಿ ಶ್ರೀಗಳ ವಿರುದ್ಧ ಕೇಳಿ ಬಂದ ಆರೋಪಗಳೇನು ಅಂತ ನೀವೇ ನೋಡಿ.
ಚಿತ್ರದುರ್ಗದಲ್ಲಿರುವ ಮುರುಘಾ ಮಠ ರಾಜ್ಯದ ಪ್ರತಿಷ್ಠಿತ ಮಠಗಳಲ್ಲಿ ಒಂದು. ಇದೊಂದು ವಿರಕ್ತ ಮಠವಾಗಿದೆ. ಪಂಚಪೀಠಗಳಿಗೂ ವಿರಕ್ತ ಮಠಗಳಿಗೂ ವ್ಯತ್ಯಾಸವಿದೆ. ಪಂಚಪೀಠಗಳು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿವೆ. ಆದರೆ ವಿರಕ್ತ ಮಠಗಳು ಹಾಗಲ್ಲ. ಇಲ್ಲಿ ಸಮುದಾಯ, ಜಾತಿ, ಧರ್ಮದ ಹಂಗಿಲ್ಲ. ಯಾರಿಗೆ ಬೇಕಾದರೂ ಲಿಂಗ ದೀಕ್ಷೆ ಕೊಡ್ತಾರೆ. ಅದರಲ್ಲೂ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಪೀಠಾಧ್ಯಕ್ಷರಾದ ಬಳಿಕ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ್ದಾರೆ. ವಿವಿಧ ಜಾತಿಗಳಿಗೆ ಲಿಂಗ ದೀಕ್ಷೆ ನೀಡಿ ಅವರ ಸಮುದಾಯ ಸಂಘಟನೆಗೆ ಶ್ರಮಿಸಲು ಸಹಾಯ ಮಾಡಿದರು. ಎಂಥ ಶರಣರ ವಿರುದ್ಧ ಬಹುದೊಡ್ಡ ಆರೋಪ ಕೇಳಿಬಂದಿತ್ತು. 2022ರಲ್ಲಿ ಮುರುಘಾಶ್ರೀ ವಿರುದ್ಧ ಪೋಕ್ಸೋ ಕೇಸ್. ಒಡನಾಡಿ ಸಂಸ್ಥೆ ನೆರವಿನಿಂದ ಸಂತ್ರಸ್ತೆಯರ ದೂರು. ಆಗಸ್ಟ್ 26, 2022ರಂದು ಮೈಸೂರಿನ ಒಡನಾಡಿ ಸಂಸ್ಥೆ ನೆರವಿನಿಂದ ಇಬ್ಬರು ಬಾಲಕಿಯರು ಶಿವಮೂರ್ತಿ ಮುರುಘಾ ಶರಣರ ವಿರುದ್ಧ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರದ ಕುರಿತು ಪೊಲೀಸರಿಗೆ ದೂರು ನೀಡಿದರು. ಯಾವಾಗ ಮುರುಘಾ ಶರಣರ ವಿರುದ್ಧ ದೂರು ನೀಡಿದೆ ಅನ್ನೋ ವಿಚಾರ ಬೆಳಕಿಗೆ ಬಂತು, ಇಡೀ ರಾಜ್ಯಾದ್ಯಂತ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ರಾಜ್ಯದ ಪ್ರತಿಷ್ಠಿತ ಮಠದ ಪೀಠಾಧ್ಯಕ್ಷರಾದ ಶಿವಮೂರ್ತಿ ಮುರುಘಾ ಶರಣರ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿತ್ತು. ಚಿತ್ರದುರ್ಗದಲ್ಲಿ ಮುರುಘಾ ಮಠದ ಹಾಸ್ಟೆಲ್ನಿಂದ ತಪ್ಪಿಸಿಕೊಂಡಿದ್ದ ಇಬ್ಬರು ಬಾಲಕಿಯರು ನೀಡಿದ ದೂರು ಆಧರಿಸಿ ಕೇಸ್ ದಾಖಲಾಗಿತ್ತು. ಪೋಕ್ಸೋ ಪ್ರಕರಣ ದಾಖಲಾದ ಬಳಿಕ ಶ್ರೀಗಳ ಬಂಧನ.
ಆಗಸ್ಟ್ 26, 2022ರಂದು POCSO case ದಾಖಲಾಗಿತ್ತು. ಆರಂಭದಲ್ಲಿ ಶ್ರೀಗಳನ್ನ ಬಂಧಿಸಬೇಕಾ ಬೇಡವಾ ಅನ್ನೋ ಗೊಂದಲ ಶುರುವಾಗಿತ್ತು. ಪ್ರಕರಣದ ಕುರಿತು ಪೊಲೀಸರಿಗೆ ಸ್ಪಷ್ಟತೆ ಇರಲಿಲ್ಲ. ಆದರೆ ಪೋಕ್ಸೋ ಕೇಸ್ ಆಗಿದ್ದರಿಂದ ಪೊಲೀಸರು ತಕ್ಷಣ ಕ್ರಮ ಕೈಗೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿತ್ತು. ಪ್ರಕರಣದ ಕುರಿತು ಸತ್ಯಾಸತ್ಯತೆಗಳನ್ನು ಪರಿಶೀಲಿಸಿದ ಪೊಲೀಸರು ಕೊನೆಗೆ ಸೆಪ್ಟೆಂಬರ್ 1, 2022ರಂದು ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರನ್ನ ಬಂಧಿಸಿದ್ರು. ಶ್ರೀಗಳ ಜೊತೆಗೆ ಅವರ ಕಿರಿಯ ಬಸವಾದಿತ್ಯ ಮತ್ತೆ ಹಾಸ್ಟೆಲ್ ವಾರ್ಡನ್ ಶಿವಮೂರ್ತಿ, ಮಠದ ಕಾರ್ಯದರ್ಶಿ ಪರಶಿವಯ್ಯ, ಮಠದ ವಕೀಲ ಗಂಗಾಧರಯ್ಯನನ್ನ ಬಂಧಿಸಿದ್ರು. ಅಕ್ಟೋಬರ್ 2022ರಲ್ಲಿ ಶ್ರೀಗಳ ವಿರುದ್ಧ ಮತ್ತೊಂದು ಕೇಸ್. ಮೈಸೂರಿನ ನಜರ್ಬಾದ್ ಠಾಣೆಯಲ್ಲಿ ಇನ್ನೊಂದು ಪ್ರಕರಣ. ಸೆಪ್ಟೆಂಬರ್ 1ರಂದು ಮುರುಘಾ ಶರಣರ ಬಂಧಿಸಿ ಪೊಲೀಸರು ಜೈಲಿಗೆ ಕಳುಹಿಸಿದರು. ಶ್ರೀಗಳು ಜೈಲು ಸೇರಿ ಒಂದು ತಿಂಗಳಾಗಿತ್ತು. ಒಂದು ತಿಂಗಳು ಕಳೆಯುತ್ತಿದ್ದಂತೆ ಮೈಸೂರಿನಲ್ಲಿ ಮುರುಘಾ ಶರಣರ ವಿರುದ್ಧ ಮತ್ತೊಂದು ದೂರು ದಾಖಲಾಗಿತ್ತು. ಚಿತ್ರದುರ್ಗದ ಮುರುಘಾ ಮಠದ ಹಾಸ್ಟೆಲ್ನಿಂದ ತಪ್ಪಿಸಿಕೊಂಡು ಬಂದಿದ್ದ ಮತ್ತೊಬ್ಬ 12 ವರ್ಷದ ಬಾಲಕಿ ಶ್ರೀಗಳ ವಿರುದ್ಧ ದೂರು ನೀಡಿದ್ಲು. ಈ ದೂರು ಆಧರಿಸಿ ಮೈಸೂರಿನ ನಜರ್ಬಾದ್ ಠಾಣೆಯಲ್ಲಿ ಶ್ರೀಗಳ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿತ್ತು. ಇದರಿಂದ ಮುರುಘಾ ಶರಣರಿಗೆ ಭಾರೀ ಸಂಕಷ್ಟ ಎದುರಾಗಿತ್ತು. ಪೋಕ್ಸೋ ಜೊತೆ ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿ ಕೇಸ್. ಮುರುಘಾ ಶರಣರಿಗೆ ಮೇಲಿಂದ ಮೇಲೆ ಸಿಕ್ಕಿತ್ತು ಬಿಗ್ ಶಾಕ್. ಆಗಸ್ಟ್ನಲ್ಲಿ ಮುರುಘಾ ಶರಣರ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಶ್ರೀಗಳು ಜೈಲುವಾಸ ಅನುಭವಿಸುತ್ತಿದ್ದರು. ಈ ವೇಳೆ ಮತ್ತೊಬ್ಬ ಬಾಲಕಿ ಮೈಸೂರಿನಲ್ಲಿ ಮತ್ತೊಂದು ಪೋಕ್ಸೋ ಕೇಸ್ ದಾಖಲಿಸಿದ್ಲು. ಆಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಬಾಲೆಯಾಗಿದ್ಲು. ಹೀಗಾಗಿ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರ ವಿರುದ್ಧ ಪೋಕ್ಸೋ ಕೇಸ್ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿರುದ್ಧ ದೌರ್ಜನ್ಯ ತಡೆ ಕಾಯ್ದೆಯಡಿಯೂ ಕೇಸ್ ದಾಖಲಾಗಿತ್ತು. ಈ ಮೂಲಕ ಶ್ರೀಗಳಿಗೆ ಶಾಕ್ ಮೇಲೆ ಶಾಕ್ ಎದುರಾಗಿತ್ತು. ಇದರ ನಡುವೆ ಮಠದ ಕೆಲವು ಭಕ್ತರು ಶ್ರೀಗಳು ಪೀಠ ತ್ಯಾಗ ಮಾಡಬೇಕು ಅಂತ ಒತ್ತಾಯಿಸಿದರು. ಶ್ರೀಗಳಿಗೆ ಬಿಗ್ ಶಾಕ್ ಎದುರಾಗಿತ್ತು. ಆರಂಭದಿಂದಲೂ ಆರೋಪ ತಳ್ಳಿ ಹಾಕಿದ್ದ ಮುರುಘಾಶ್ರೀ ತಮ್ಮ ವಿರುದ್ಧ ಪಿತೂರಿ ಮಾಡಲಾಗುತ್ತಿದೆ ಎಂದಿದ್ದ ಶ್ರೀಗಳು. ಚಿತ್ರದುರ್ಗದ ಮುರುಘಾ ಮಠದ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ತಮ್ಮ ವಿರುದ್ಧ ಪ್ರಕರಣ ದಾಖಲಾದ ದಿನದಿಂದಲೂ ತಾವು ನಿರಪರಾಧಿ ಅಂತ ಹೇಳಿಕೊಂಡು ಬಂದಿದ್ರು. ಅಲ್ಲದೆ ತಮ್ಮ ವಿರುದ್ಧ ಮಾಡಲಾಗಿರುವ ಎಲ್ಲ ಆರೋಪಗಳು ನಿರಾಧಾರವಾದ ಆರೋಪಗಳಾಗಿವೆ. ನನ್ನ ವಿರುದ್ಧ ಕೆಲವರು ವ್ಯವಸ್ಥಿತ ಪಿತೂರಿ ನಡೆಸಿ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸುವಂತೆ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಆದರೆ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾದ ಕಾರಣ ಶ್ರೀಗಳು ಜೈಲುವಾಸ ಅನುಭವಿಸಲೇಬೇಕಾಯಿತು.
ಮುರುಘಾ ಶರಣರ ವಿರುದ್ಧವೇ ಬಾಲ್ಯ ಸ್ನೇಹಿತನ ಪಿತೂರಿ. ಅಧಿಕಾರ ಮೊಟಕುಗೊಳಿಸಿದ್ದಕ್ಕೆ ಬಸವರಾಜನ್ ಸಂಚು. ಮುರುಘಾ ಮಠದ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ತಮ್ಮ ವಿರುದ್ಧ ಪಿತೂರಿ ಮಾಡಿದ್ದಾರೆ ಅಂತ ಆರೋಪಿಸಲು ಸಹ ಕಾರಣವಿತ್ತು. ಹೇಳಬೇಕು ಅಂದ್ರೆ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಪೀಠಾಧ್ಯಕ್ಷರಾಗುವ ಮೊದಲು ಅವರ ಸ್ಥಾನದಲ್ಲಿ ಬಸವರಾಜನ್ ಉತ್ತರಾಧಿಕಾರಿ ಅಂತ ಘೋಷಣೆಯಾಗಿತ್ತು. ಆದರೆ ಕಾರಣಾಂತರಗಳಿಂದ ಬಸವರಾಜನ್ ಬದಲು ಶಿವಮೂರ್ತಿ ಮುರುಘಾ ಶರಣರು ಪೀಠಾಧಿಪತಿಗಳಾಗಿದ್ರು. ಇಬ್ಬರು ಮಠದಲ್ಲಿಯೇ ಬೆಳೆದಿದ್ದ ಕಾರಣಕ್ಕೆ ಇಬ್ಬರ ನಡುವೆ ಆತ್ಮೀಯ ಸ್ನೇಹವಿತ್ತು. ಆದರೆ ದಿನ ಕಳೆದಂತೆ ಇಬ್ಬರ ನಡುವಿನ ಸಂಬಂಧದಲ್ಲಿ ಬಿರುಕು ಬಿಡಲು ಶುರುವಾಗಿತ್ತು. ಮುರುಘಾ ಶರಣರು ಪೀಠಾಧಿಪತಿಯಾಗಿದ್ರು. ಬಸವರಾಜನ್ ಮಠದ ಆಡಳಿತಾಧಿಕಾರಿಯಾಗಿ ಮುಂದುವರೆದಿದ್ರು. ಆಗ ಅವರು ಕೆಲವು ಆರ್ಥಿಕ ಅವ್ಯವಹಾರ ನಡೆಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಮುರುಘಾ ಶರಣರ ಜೊತೆಗೆ ಮಠದ ಕೆಲವು ಭಕ್ತರು ಬಸವರಾಜನ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ರೆ ಮೇಲ್ನೋಟಕ್ಕೆ ಕೆಲವು ಅವ್ಯವಹಾರ ಆಗಿರುವುದು ನಿಜ ಅಂತ ಕಂಡುಬಂದಿತ್ತು. ಹೀಗಾಗಿ ಮಠದ ಪೀಠಾಧ್ಯಕ್ಷರಾದ ಮುರುಘಾ ಶರಣರು ಬಸವರಾಜನ್ ಅಧಿಕಾರ ಮೊಟಕುಗೊಳಿಸಿದ್ರು. ಅಲ್ಲಿಂದ ಮುಂದಕ್ಕೆ ಶ್ರೀಗಳ ವಿರುದ್ಧ ಬಸವರಾಜನ್ ನಿರಂತರವಾಗಿ ಪಿತೂರಿ ಮಾಡ್ತಿದ್ರು ಅನ್ನೋದು ಶ್ರೀಗಳ ಬೆಂಬಲಿಗರ ಆರೋಪವಾಗಿದೆ. ಇದರ ಭಾಗವಾಗಿಯೇ ಶ್ರೀಗಳ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿದೆ ಅನ್ನೋ ಆರೋಪ ಕೂಡ ಕೇಳಿಬಂದಿತ್ತು. ಅಕ್ಟೋಬರ್ 2024ರಲ್ಲಿ ಸಿಕ್ಕಿತ್ತು ಷರತ್ತುಬದ್ಧ ಜಾಮೀನು. ಸುಮಾರು 2 ವರ್ಷಗಳ ಬಳಿಕ ಜೈಲಿನಿಂದ ಶ್ರೀಗಳ ರಿಲೀಸ್. ಸೆಪ್ಟೆಂಬರ್ 2022ರಲ್ಲಿ ಶ್ರೀಗಳ ಬಂಧನವಾಗಿತ್ತು. ಇದಾದ ಬಳಿಕ ಹಲವಾರು ಬಾರಿ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ಆದರೂ ಅವರಿಗೆ ಜಾಮೀನು ಸಿಕ್ಕಿರಲಿಲ್ಲ. ಕೊನೆಗೆ ನವೆಂಬರ್ 2023ರಲ್ಲಿ ಕರ್ನಾಟಕ ಹೈಕೋರ್ಟ್ ಶ್ರೀಗಳಿಗೆ ಜಾಮೀನು ನೀಡಿತ್ತು. ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ಶ್ರೀಗಳಿಗೆ ನೀಡಿದ್ದ ಜಾಮೀನು ರದ್ದುಗೊಳಿಸಿತ್ತು. ಹೀಗಾಗಿ ಶ್ರೀಗಳು ಜೈಲಿನಲ್ಲಿಯೇ ಇರುವಂತಾಗಿತ್ತು. ಕೊನೆಗೆ 2024ರ ಅಕ್ಟೋಬರ್ನಲ್ಲಿ ಪೋಕ್ಸೋ ಪ್ರಕರಣದ ಸಾಕ್ಷಿಗಳ ವಿಚಾರಣೆ ಮುಗಿದ ಕಾರಣಕ್ಕೆ ವಿಚಾರಣಾಧೀನ ನ್ಯಾಯಾಲಯ ಶ್ರೀಗಳಿಗೆ ಷರತ್ತುಬದ್ಧ ಜಾಮೀನು ನೀಡಿತ್ತು. ಶ್ರೀಗಳು ಯಾವುದೇ ಕಾರಣಕ್ಕೂ ಚಿತ್ರದುರ್ಗ ಜಿಲ್ಲೆಯನ್ನ ಪ್ರವೇಶಿಸುವಂತಿಲ್ಲ ಅಂತ ಷರತ್ತು ವಿಧಿಸಿ ಜಾಮೀನು ನೀಡಿತ್ತು. ಹೀಗಾಗಿ ಶ್ರೀಗಳು ದಾವಣಗೆರೆಯಲ್ಲಿರುವ ಮಠದಲ್ಲಿಯೇ ವಾಸ್ತವ್ಯ ಹೂಡಿದ್ದಾರೆ ಎಂದು ಸಹ ನ್ಯಾಯಾಲಯಕ್ಕೆ ಆಗಮಿಸಿದ್ದ ಶ್ರೀಗಳು ತೀರ್ಪು ಪ್ರಕಟವಾಗುತ್ತಿದ್ದಂತೆ ದಾವಣಗೆರೆಗೆ ತೆರಳಿದ್ರು.
ಶ್ರೀಗಳ ವಿರುದ್ಧ ಕೇಳಿ ಬಂದಿದ್ದ ಮೊದಲ ಕೇಸ್ನಲ್ಲಿ ಶಿವಮೂರ್ತಿ ಮುರುಘಾ ಶರಣರು ಖುಲಾಸೆಯಾಗಿದ್ದಾರೆ. ಈ ಮೂಲಕ ಅವರಿಗೆ big relief ಸಿಕ್ಕಿದೆ. ಸದ್ಯಕ್ಕೆ ನ್ಯಾಯಾಲಯ ಒಂದು ಲೈನ್ ಆದೇಶ ಮಾಡಿರೋದ್ರಿಂದ ಶ್ರೀಗಳು ನಿರ್ದೋಷಿ ಅಂತ ಕೋರ್ಟ್ ತೀರ್ಪು ನೀಡಿದ್ಯಾಕೆ ಅನ್ನೋದು ಗೊತ್ತಾಗಿಲ್ಲ. ಆದೇಶ ಪ್ರತಿ ಸಿಕ್ಕ ಬಳಿಕ ಸಂಪೂರ್ಣ ಮಾಹಿತಿ ಸಿಗಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.